ರಂಗ ಅರಿಯಲಾಗದು, ಆವ ಕುಲವೆಂದರಿಯಲಾಗದು, ದೇವಲೋಕದ ಪಾರಿಜಾತ ಹೂವಸತಿಗೆ ಕಂದನಂತೆ.
ವಿಜಯದಶಮಿ ಅಂತಂದ್ರೆ ಅದು ಗೊಂಬೆ ಕೂಡ್ಸೋದು ಇನ್ನೊಂದು ಭಾಗ ಸರ್. ಅದು ಅದು ಎಲ್ಲರಿಗೂ ವಿಶೇಷವಾದ ಹಬ್ಬ, ಯಾಕಂದ್ರೆ ಅದು ನಮ್ಮ ನಾಡ ಹಬ್ಬ. ಹೀಗಾಗಿ ಪ್ರತಿ ಮನೆಯಲ್ಲೂ ಗೊಂಬೆ ಗೊಂಬೆ ಕೂಡ್ಸೋ ಪದ್ಧತಿಗಳು ಕೆಲವ್ರ ಮನೆಗೆ ಇರುತ್ತೆ. ನಮ್ಮ ಮನೆ, ನಮ್ಮ ತಾಯಿ ಮನೆಯಲ್ಲೂ ಮುನ್ನೂರು ವರ್ಷದಿಂದ ಗೊಂಬೆ ಕೂಡಿಸ್ತಾ ಇದ್ರು ಅಜ್ಜಿ ಮನೆ ಕಾಲದಿಂದನೂ. ಹೀಗಾಗಿ ನಾವು ಅದನ್ನೇ ನಡ್ಸ್ಕೊತಾ ಬಂದಿದ್ದೀನಿ ಸರ್. ಪ್ರತಿ ವಿಜಯದಶಮಿಲಿ ನಾವು ಹತ್ತು ದಿವಸನೂ ಗೊಂಬೆ ಕೂಡ್ಸಿ ಪೂಜೆ ಮಾಡಿ, ಪ್ರತಿ ಕಳಸ ಇಟ್ಟು, ಘಟ್ಟ ಹಾಕಿ, ದೀಪ ಹಾಕಿ ಎಲ್ಲ ಪೂಜೆ ಮಾಡ್ತೀವಿ. ಪ್ರತಿಯೊಂದು ರಾಮಾಯಣ ಮಹಾಭಾರತದಂತಹ ಕೆಲವೊಂದು ವ್ಯಕ್ತಿ ಚಿತ್ರಣಗಳನ್ನು ಗೊಂಬೆಗಳ ಮೂಲಕ ಎಲ್ಲರಿಗೂ ಪ್ರದರ್ಶನ ಮಾಡ್ತಾ ಇದ್ದೀನಿ. ಎಲ್ಲರೂ ಖುಷಿಯಾಗಿ ನೋಡ್ತಾ ಇದ್ದಾರೆ. ಈ ಸರಿ ರಾವಣ ದರ್ಬಾರ್ ಅನ್ನೋದೊಂದು ಹೊಸಾದ್ ತಂದಿದ್ದೀನಿ, ನವದುರ್ಗೆಯರು ಒಂದು ಹೊಸಾದ್ ತಂದಿದ್ದೀನಿ, ಅಷ್ಟಲಕ್ಷ್ಮಿಯರು ಮತ್ತೆ ಸಂಜೀವಿನಿ ಪರ್ವತ ಈ ತರದ ಗೊಂಬೆಗಳನ್ನೆಲ್ಲ ತಂದಿದ್ದೀನಿ. ಮಕ್ಕಳಿಗೋಸ್ಕರಗೋಸ್ಕರ ಜಾಣಕಾಗೆ, ಆಮೆ ಮತ್ತು ಮೊಲ, ಪುಣ್ಯಕೋಟಿ, ಗೋಶಾಲ ಈ ತರದ್ದು ಒಂದಷ್ಟು ಚಿತ್ರಣಗಳನ್ನ ಇಟ್ಟಿದ್ದೀನಿ. ಆಮೇಲೆ ಮತ್ತೆ ಈಗ ಜಂಬೂ ಸವಾರಿ, ಜಂಬೂ ಸವಾರಿ ವಿಶೇಷವಾಗಿ ಜೋಡಿಸಿದೀನಿ ಸರ್. ಮೈಸೂರಲ್ಲಿ ಯಾವ ತರ ಇರುತ್ತೋ ಜಂಬೂ ಸವಾರಿ ಹೆಚ್ಚು ಕಡಿಮೆ ಅದೇ ತರನೇ ಹೋಗೋ ತರ ವಾಟರ್ ಫಾಲ್ಸು, ಮತ್ತೆ ಇನ್ನು ಸಂಗೀತಗಾರರು, ಹಾವಾಡಿಗ, ಮತ್ತೆ ಹಿಂದೂ ವಿವಾಹ ಪದ್ಧತಿ ಯಾವ ತರ ಇರುತ್ತೆ, ಮತ್ತೆ ಹಿಂದಿನ ಕಾಲದಲ್ಲಿ ಹೇಗೆ ಇದ್ರು ಅನಾಗರಿಕತೆ ಇದ್ದಾಗ ಜನಗಳು, ಈಗ ನಾಗರಿಕತೆ ಯಾವ ತರ ಬೆಳೆದು ಬಂತು, ಮತ್ತೆ ಕುಲ ಕಸುಬುದಾರರು, ಆ ರಾಮಾಯಣದ ಚಿತ್ರಗಳು, ಕೃಷ್ಣನ ಬಾಲಲೀಲೆಗಳು, ಮತ್ತೆ ಕೃಷ್ಣ ಬೆಣ್ಣೆ ಕದಿಯೋದು, ಈ ತರ ಅನಂತ ಪದ್ಮನಾಭ ಒಂದಿಟ್ಟಿದ್ದೀನಿ ತಿರುವನಂತಪುರದ್ದು. ಈ ತರದ ಗೊಂಬೆಗಳನ್ನೆಲ್ಲ ನಾನು ಎಲ್ಲ ತುಂಬಾ ಕಡೆ ಹುಡುಕಿ ಬೇರೆ ಬೇರೆ ಕಡೆಯಿಂದ ಒಂದು ಏನಿಲ್ಲ ಅಂದ್ರೆ ಒಂದು ಮುನ್ನೂ ಮೂರ್ ಸಾವಿರ ಗೊಂಬೆ ಇದೆ ಸರ್ ನಮ್ಮಲ್ಲಿ. ಅದನ್ನೆಲ್ಲ ನಾನು ಜೋಡಿಸಿ ಎಲ್ರಿಗೂ ತೋರಿಸ್ತಾ ಇದ್ದೀನಿ. ಸುಮಾರಾಗಿ ಹತ್ತು ದಿವಸ ನಮ್ಮನೆ ಹಬ್ಬನೇ ಆಗಿರುತ್ತೆ. ತುಂಬಾ ಚೆನ್ನಾಗಿ ಬಂದು ನೋಡ್ಕೊಂಡು ಹೋಗ್ತಾರೆ. ಮದ್ವೆ ಮನೆ ಅಷ್ಟೇ ರಶ್ ಇರುತ್ತೆ ಅನ್ಕೊಳ್ಳಿ, ಹೆಚ್ಚು ಕಡಿಮೆ ತುಂಬಾ ಚೆನ್ನಾಗಿ ನೋಡ್ಕೊಂಡು ಹೋಗ್ತಾರೆ. ಎಲ್ಲರದು ರೆಸ್ಪಾನ್ಸ್ ತುಂಬಾ ಚೆನ್ನಾಗಿದೆ. ಉತ್ತರ ಕರ್ನಾಟಕ ಕಡೆ ಈ ಕಡೆ ಈ ಹಬ್ಬಗಳೇ ಇಲ್ಲ ಸರ್, ಆದ್ರೆ ನಮ್ ಕಡೆ ಎಲ್ಲ ತುಂಬಾ ಇದೆ. ನಾವಕ್ಕೆ ಈ ವರ್ಷ ಕೂರ್ಸಿದ್ದು ನನ್ಗೆ ಒಳ್ಳೆ ಖುಷಿ ತಂದಿದೆ. ಎಲ್ರು ಬರ್ತಾರೆ, ನೋಡ್ ಹೋಗ್ತಾರೆ, ನಂಗೆ ಚೆನ್ನಾಗಿದೆ ಅಂತ ಹೇಳ್ತಾರೆ. ನಂಗೆ ಅದು ತುಂಬಾ ಆತ್ಮ ಸಂತೋಷ ಕೊಟ್ಟಿದೆ. ನಂಗೆ ಯಾವತ್ತೂ ಈ ತರ ದೇವ್ರು ನಡ್ಸ್ಕೊಡ್ಲಿ ಅಂತ ಕೇಳ್ಕೊತೀನಿ.
ನಮಸ್ಕಾರ. ಇದು ನಾನು ನಂದಿದು ಎರಡನೇ ವರ್ಷ ಗೊಂಬೆ ಕೂರ್ಸೋದು. ಮೊದಲನೇ ವರ್ಷ ನನಗೆ ತುಂಬಾ ಸರ್ಪ್ರೈಸ್ ಆಗಿತ್ತು, ಇಷ್ಟೊಂದು ಗೊಂಬೆಗಳಿದಾವ ಇಲ್ಲಿ ಅಂತ. ಇವಾಗೆಲ್ಲ ಅಭ್ಯಾಸ ಆಗೋಗಿದೆ. ನಾನು ಒಂದಷ್ಟು ಅವ್ರಿಗೂ ಹೆಲ್ಪ್ ಮಾಡ್ತೀನಿ ಕೂರ್ಸೋದಕ್ಕೆ, ಅದು ಇದು ಅಂತ. ಈ ಸತಿ ನಮ್ದು ಹೊಸ ಗೊಂಬೆ ಅಂದ್ರೆ ರಾವಣ ದರ್ಬಾರ್ ಮತ್ತೆ ನವದುರ್ಗೆಯರು ಆ ಹೊಸದು. ನಮ್ಗೆ ಅದೇ ಒಂಥರ ಮೇನ್ ಅಟ್ರಾಕ್ಷನ್ ಆಗಿದೆ. ಅದು ಅಲ್ಲಿ ಲೈಟಿಂಗ್ ಹಾಕಿರೋದು ಹಂಗೆ ಕೆಳಗಡೆ ರಾವಣ ಬಂದ್ ಮೇಲೆ ಹನುಮಂತ ಬಂದಂಗಿದೆ. ತುಂಬಾ ಚೆನ್ನಾಗ್ ಅನ್ಸುತ್ತೆ. ದಸರಾ ಬಂತು ಅಂದ್ರೆ ಒಂದ್ ತಿಂಗಳು ನಮ್ಗೆ ಅದೇ ಇರುತ್ತೆ. ದಸರಾದೇ ನಮ್ಗೆ ಸ ಅದೇ ಸಂತೋಷ ಆ ಮಾಡೋದಕ್ಕೆ, ನಮ್ಗೆ ಕೂ- ಕೂರ್ಸೋದಕ್ಕೆ ಎಲ್ಲ. ಇನ್ನೇನ್ ದಸ ಗಣಪತಿ ಆಯ್ತು ಅಂದಾಗಿಂದ ದಸರಾ ಹಬ್ಬ ಶುರು ಆಗೋಗುತ್ತೆ ನಮ್ದು.
ತುಂಬಾ ಸಂತೋಷ ಆಗುತ್ತೆ ಸರ್ ಕೂರ್ಸೋದು. ಅವರು ತುಂಬಾ ಚೆನ್ನಾಗಿದೆ ಅಂತಾರೆ ಸರ್. ಇದೆಲ್ಲ ಫಸ್ಟ್ ಟೈಮ್ ಅಲ್ಲ ಅವರು ನೋಡ್ತಿರೋದು, ಅದು ಇಷ್ಟೊಂದು ಗೊಂಬೆ ನೋಡ್ತಿರೋದು ಅವ್ರು ಫಸ್ಟ್ ಟೈಮ್. ಸೊ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಇದೆಲ್ಲ ಜೋಡ್ಸೋದು, ಎತ್ತಿಡೋದು, ಪ್ರಿಸರ್ವ್ ಮಾಡ್ಕೊಂಡ್ ಬರೋದೂನು ತುಂಬಾ ಕಷ್ಟ ಅಲ್ವಾ? ನಮ್ಮ ಅತ್ತೆ ಅವ್ರು ತುಂಬಾ ಚೆನ್ನಾಗಿ ಮಾಡ್ಕೊಂಡ್ ಬಂದಿದ್ದಾರೆ ಅದು. ನಾನು ಅವ್ರಿಗೆ ಅಪ್ರಿಶಿಯೇಟ್ ಮಾಡ್ತೀನಿ. ಅದು ಇಪ್ಪತ್ತೆಂಟು ವರ್ಷದಿಂದ ಅವರು ಕೂರ್ಸ್ಕೊಂಡ್ ಬಂದಿದ್ದಾರೆ. ಸೊ ಅವರಿಗೆ ನಾನು ನಮ್ಮ ಅತ್ತೆಯವ್ರಿಗೆ ಇದೆಲ್ಲ ಕ್ರೆಡಿಟ್ ಕೊಡೋದು.
ಹೌದು, ನಾವು ಧಾರವಾಡಕ್ಕೆ ಬಂದಿದ್ದ ಉದ್ದೇಶ ಅಂದ್ರೆ ನಂದು ಕೆಲಸದ ಮೇಲೆ ಬಂದಿದ್ದು. ನಾನು ಇಲ್ಲಿ ಜೆ ಎಸ್ ಎಸ್ ವಾಕ್ಶ್ರವಣ ಸಂಸ್ಥೆಯಲ್ಲಿ ಕೆಲಸ ಮಾಡ್ತೀನಿ. ನನ್ನ ಹೆಸರು ಪವನ್ ಅಂತ. ಸೊ ನಾವು ಇದು ಇಪ್ಪತ್ತೆಂಟು ವರ್ಷದಿಂದ ದಸರಾ ಪಾಡ್ಯದಿಂದ ಹಿಡಿದು ವಿಜಯದಶಮಿವರೆಗೂ ನಾವು ಗೊಂಬೆ ಕೂರಿಸೋ ಪದ್ಧತಿ ಇದೆ. ನಮ್ಮ ಅಜ್ಜಿ ಮನೆಯಿಂದ ಪದ್ಧತಿ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಈಗೂ ಕೂಡ ನಾವು ಅದನ್ನೇ ಸಪೋರ್ಟ್ ಮಾಡ್ಕೊಂಡು, ನನ್ನ ಲಾಸ್ಟ್ ವರ್ಷ ಮದುವೆ ಆಯಿತು. ನನ್ನ ಜೊತೆ ನನ್ನ ವೈಫು ಮತ್ತೆ ಅಮ್ಮ ಎಲ್ಲರೂ ಮೂರು ಜನ ಸೇರ್ಕೊಂಡು ನಾವು ಗೊಂಬೆನ ಕೂರಿಸ್ತಾ ಇದೀವಿ. ಸೊ ಆ ಗೊಂಬೆ ಕೂರ್ಸೋದ್ರಿಂದ ನಮಗೆ ಒಳ್ಳೇದಾಗಿದೆ ಮನೆಗೆ. ಸೊ ನಮ್ದೇನು ಉದ್ದೇಶ ಅಂತಂದ್ರೆ ಎಲ್ಲರಿಗೂ ತೋರಿಸ್ಬೇಕು ಎಲ್ಲ ಇಟ್ಟು. ಸೊ ಎಲ್ಲಾರು ಅದ್ ನೋಡಿ ಖುಷಿ ಪಡ್ಬೇಕು. ಯಾಕಂದ್ರೆ ಸುಮ್ನೆ ತರ ಏನೋ ಒಂದ್ ಗೊಂಬೆ ಜೋಡ್ಸೋದಂತರ ಅಲ್ಲ, ಎಲ್ಲಾದ್ರಲ್ಲೂ ಒಂದೊಂದು ಥೀಮ್ ಇದೆ. ಸೊ ಈಗ ರಾಮಾಯಣದಿಂದ ಹಿಡಿದು ಮಹಾಭಾರತ, ಸೊ ಆಮೇಲೆ ದಸರಾ ಜಂಬೂ ಸವಾರಿ, ಸೊ ರಾವಣ ದರ್ಬಾರು, ಹಳ್ಳಿ ಚಿತ್ರಣ, ಆಮೇಲೆ ಗಜೇಂದ್ರ ಮೋಕ್ಷ.
ಸಂಜೆ ಎಲ್ಲ ಮಕ್ಕಳಿಗೆಲ್ಲ ಚಿಕ್ಕ ಗಿಫ್ಟು, ಸ್ವೀಟು, ಮಕ್ಕಳೇ ಮೇನಲ್ಲ ದಸರಾದಲ್ಲಿ. ಸರ್ ಫ್ಯಾನ್ ಫ್ಯಾನ್
ಸೊ ಅನಾಗರಿಕತೆಯಿಂದ ನಾಗರಿಕತೆಯೆಡೆಗೆ ಜನಗಳು ಹೆಂಗೆ ಬೆಳೆದ್ರು, ಸೊ ಈ ತರದ ನಾನಾ ರೀತಿಯ ಮತ್ತೆ ಅನಂತ ಪದ್ಮನಾಭ, ಕುಂಭಕರ್ಣ, ಎಲ್ಲ ತರನು ಗೊಂಬೆಗಳನ್ನ ನಾವು ಇಟ್ಟು ಪೂಜೆ ಮಾಡ್ತೀವಿ. ಆ ಒಂದು ಒಂಬತ್ತು ದಿನದಲ್ಲಿ ಎಲ್ಲಾ ಗೊಂಬೆಗಳಲ್ಲೂ ದೇವರಿದ್ದಾರೆ ಅಂತ ನಾವು ಅದನ್ನ ನಂಬಿ ದಿನ ಆರತಿ ಮಾಡಿ, ದಿವಸ ಸಂಜೆ ಶ್ರೀನಿವಾಸ ಕಲ್ಯಾಣ ಓದಿ, ಆಮೇಲೆ ಬಂದವ್ರಿಗೆ ಅರ್ಶಿನ ಕುಂಕುಮ ಕೊಟ್ಟು, ಸಣ್ಣದು ಏನಾದ್ರೂ ಒಂದು ಕೈಲಾದಷ್ಟು ನಾವು ಒಂದು ಗಿಫ್ಟ್ ತರ ಅಂತ ಕೊಟ್ಟು, ಅಂದ್ರೆ ಒಂದು ನೋಡಕ್ ಬಂದವ್ರಿಗೆ ಆ ತರ ಕೊಟ್ಟು ಈ ಪದ್ಧತಿನ ನಡ್ಸ್ಕೊಂಡ್ ಬರ್ತಾ ಇದೀವಿ.
ರಂಗ ಅರಿಯಲಾಗದು ಆವ ಕುಲವೆಂದರಿಯಲಾಗದು ದೇವಲೋಕದ ಪಾರಿಜಾತ ಹೂವಸತಿಗೆ ತಂದನಂತೆ ಆವ ಕುಲ ಅರಿಯಲಾಗದು. ಗೋಕುಲದಲ್ಲಿ ಹುಟ್ಟಿದನಂತೆ, ಗೋಕುಲದಲ್ಲಿ ಹುಟ್ಟಿದನಂತೆ, ಗೋವುಗಳ ಪಕ್ಷಿಗಳ ಮರುಳು ಮಾಡಿದನಂತೆ, ತರಳತೆ ಹಾರಿ ಇರಿಸಿ ಬಾಯೊಳಗಿರೆಳು ಲೋಕವ ಇರಿಸಿ ತಾಯಿಗೆ ತೋರ್ದನಂತೆ ಆವ ಕುಲವೋ ರಂಗ ಅರಿಯಲಾಗದು. ಈ ಕಡೆ ತೋರಿಸ್ತೀವಿ. ಆಮೇಲೆ ಇದೆಲ್ಲ ಅಷ್ಟಲಕ್ಷ್ಮಿಯರು, ದಶಾವತಾರ, ಆಮೇಲೆ ನವದುರ್ಗೆಯರು, ಆಮೇಲೆ ಅಲ್ಲಿ ಗುರುಕುಲ ಅಂತ ಇದೆ. ಅದು ಹಿಂದಿನ ಕಾಲದಲ್ಲಿ ಯಾವ ಥರ ಕರ್ಕೊಂಡು ಹೋಗೋದು. ಲಕ್ಷ್ಮಣ ರೇಖೆ ಹಾಕಿರ್ತಾನೆ, ನೀನು ಬರಬೇಡ ಅಂತ ಹೇಳಿ, ಆದ್ರೂ ಅವಳು ಬರ್ತಾಳೆ. ಅವಾಗ ಅವನು ಋಷಿ ವೇಷದಲ್ಲಿ ಇರ್ತಾನೆ ರಾವಣಾಸುರ, ಅವಳನ್ನು ಕರ್ಕೊಂಡು ತಗೊಂಡು ಹೋಗ್ತಾನೆ. ಆಮೇಲೆ ಇದು ಸರಯೂ ನದಿ ದಾಟೋದು. ಆಮೇಲೆ ಜಟಾಯುವೀಶ್ವರ ಸತ್ಯನಾರಾಯಣ ಪೂಜೆ. ಇದೆಲ್ಲ ಕೃಷ್ಣಾವತಾರ. ಕೃಷ್ಣ ಹುಟ್ಟಿದಂದಿನಿಂದ ಹಿಡಿದು ಗೋವರ್ಧನ ಗಿರಿ ಎತ್ತಿರೋವರೆಗೂ ಆ ಕೃಷ್ಣನ ಬಾಲಲೀಲೆಗಳು ಎಲ್ಲ ಇದು. ಗೋಪಿಕಾ ಸ್ತ್ರೀಯರು ಬಟ್ಟೆ ಕದಿಯೋದು, ಕಾಳಿಂಗ ಮರ್ದನ. ಆಮೇಲೆ ಇಲ್ಲಿ ಕೃಷ್ಣ ಸುಧಾಮ ಆಲಿಂಗನ, ಅವರಿಬ್ರು ಫ್ರೆಂಡ್ಸು. ಆಮೇಲೆ ಇಲ್ಲಿ ಭಕ್ತ ಪ್ರಹ್ಲಾದ. ಅವ್ನು ಪ್ರಹ್ಲಾದನ್ ತಂದೆ ಹೇಳ್ತಾನೆ, ನಿನ್ನ ಎಲ್ಲಿದ್ದಾನೆ ನಿನ್ನ ನರಸಿಂಹ ಕರಿ ಅಂತಂದ್ರೆ ಅವಾಗ ಕರೀತಾನೆ ನರಸಿಂಹದೇವ್ರ ಪ್ರತ್ಯಕ್ಷ ಆಗಿ ಇಲ್ಲಿ ಬಂದು ಹಿರಣ್ಯಕಶ್ಯಪನ ವಧೆ ಮಾಡ್ತಾರೆ ಅಲ್ಲಿ. ಅದು ಒಂದು. ಆಮೇಲೆ ಅನಾಗರಿಕತೆಯಿಂದ ಯಾವ ಥರ ನಾಗರಿಕತೆ ಇಂಪ್ರೂವ್ ಆಯಿತು ಅನ್ನೋದು, ಅವ್ರದ್ದು ಕಸುಬಿದೆಯೋ ಅದನ್ನ ಮಾಡ್ತಾ ಇರೋರು. ಯಾಕಂದ್ರೆ ಇದನ್ನೆಲ್ಲ ನಾವೆಲ್ಲ ಮಾಡೋಕ್ಕಾಗಲ್ಲ, ಇದನ್ನೆಲ್ಲ ಅವ್ರವ್ರ ಕಸುಬನ್ನ ಅವ್ರು ಮಾಡ್ತಾರೆ, ಇವರಿಲ್ಲ ಅಂದರೆ ನಾವು ಇರೋಕ್ಕಾಗಲ್ಲ. ಆಮೇಲೆ ಇಲ್ಲಿ ಬೇಟೆಗೆ ತೊಗೊಂಡು ಹೋಗ್ತಾ ಇರೋದು ಬೀಸಕಲ್ಲು, ಭತ್ತದ ಮನೆ, ಮಸಾಲ ಡಬ್ಬಿ, ಒಲೆ. ಆಮೇಲೆ ಈ ಗಂಗಾಳ ಅಂತಿದೆಯಲ್ಲ.